Hello everyone, welcome back to Chaitanya Achar YouTube channel. So ಇವತ್ತಿನ ವಿಡಿಯೋದಲ್ಲಿ ಸ್ಯಾರಿ ಕುಚ್ ಡಿಸೈನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನೋಡಿ, ಇದು ಗ್ರೀನ್ ಮತ್ತು ಪಿಂಕ್ ಪಲ್ಲು ಬಂದಿರೋ ಸ್ಯಾರಿ ಆಗಿದೆ. ಸೊ ಈ ಸ್ಯಾರಿಗೆ ಇವತ್ತು ವರ್ಕ್ ಮಾಡ್ತಾ ಇದ್ದೀವಿ. ಇದಕ್ಕೆ ಎರಡು ಕಲರ್ ಥ್ರೆಡ್ಸ್ ತೊಗೊಂಡಿದ್ದೀನಿ, ಆರೆಳೆ ಮತ್ತು ಆರೆಳೆ ದಾರ, ಎರಡು ಕಲರ್ದು ಆರೆಳೆ ತೊಗೊಂಡಿದ್ದೀನಿ. ಪಿಂಕ್ ಆ್ಯಂಡ್ ಗ್ರೀನಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟು ಬೀಡ್ಸ್ ಬಂದುಬಿಟ್ಟು ಈ ರೀತಿ ಗೋಲ್ಡ್ ಬೀಡ್ಸ್, ಡಿಫ್ರೆಂಟ್ ಬೀಡ್ಸ್ ಇರುತ್ತೆ. ಈಗ ಅದರಲ್ಲಿ ನಾನು 3 mm ಬೀಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಆರ್ಚ್ ಡಿಸೈನ್ ಏನು ಬರುತ್ತೆ, ಆರ್ಚ್ ಡಿಸೈನ್ಗೋಸ್ಕರ ಈ ರೀತಿ ರೌಂಡ್ ಬೀಡ್ ಬೇಕಾಗುತ್ತೆ ನಿಮಗೆ. ಹಾಗೆ ಈ ರೀತಿ ಸ್ವಲ್ಪ ದಪ್ಪ ಮಣಿನೂ ಬೇಕಾಗುತ್ತೆ, ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ತೀವಿ ಇದನ್ನು. ಸೊ ಡಿಫ್ರೆಂಟಾಗಿರುತ್ತೆ ಕುಚ್ಚು. ಸ್ಟೆಪ್ ಬೈ ಸ್ಟೆಪ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಫಸ್ಟು ನೋಡಿ, ನೀಡಲ್ ನಂಬರ್ 9 ತೊಗೊಂಡಿದ್ದೀನಿ. ಟ್ಯೂಲಿಪ್ಪಲ್ಲಿ ನೀಡಲ್ ನಂಬರ್ 9ನ ತೊಗೊಂಡಿದ್ದೀನಿ. ಇದು ಸ್ಯಾರಿ ಕುಚ್ಚಿಗೆ ಯೂಸ್ ಮಾಡೋದು. ಫಸ್ಟು ಸ್ಯಾರಿ ಪಲ್ಲುಗೆ ಗ್ರೀನ್ ಕಲರಲ್ಲಿ ಸ್ಟಾರ್ಟ್ ಮಾಡೋಣ. ಗ್ರೀನ್ ಕಲರ್ನ ಈ ರೀತಿ ತೊಗೊಂಡು ಆರೆಳೆ ದಾರ ಇರೋದನ್ನು ಲಾಸ್ಟಲ್ಲಿ ಈ ರೀತಿ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಈ ರೀತಿ ನಾಟ್ ಹಾಕ್ಕೊಂಡಿರೋದನ್ನ ಸ್ಯಾರಿ ಹಿಂದೆಗಡೆ ಈ ರೀತಿ ಪ್ಲೇಸ್ ಮಾಡಿ, ಸ್ಯಾರಿ ಹಿಂದೆಗಡೆ ಪ್ಲೇಸ್ ಮಾಡಿ ಕ್ರೋಶದಿಂದ ಒಂದು ರೌಂಡ್ ಈ ರೀತಿ ಹಾಕಿ ಥ್ರೆಡ್ನ ಈಚೆ ತಗೊಳ್ಳೋದು. ಹಿಂದೆ ಗಂಟು ಲಾಕ್ ಆಗುತ್ತೆ. ತಗೊಂಡ್ಮೇಲೆ ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಈ ರೀತಿ ಹೊರಗೆ ತೆಗೆದ್ರೆ ಲಾಕ್ ಆಗುತ್ತೆ. ನೆಕ್ಸ್ಟು 5 ಚೈನ್ಸ್ನ ಹಾಕೋಬೇಕಾಗುತ್ತೆ. ಮೇಲೆ ಡೀಟೇಲ್ಸ್ ಕೊಟ್ಟಿದ್ದೀನಿ ನೋಡಿ. 5 ಚೈನ್ಸ್ನ 4 ಟೈಮ್ಸ್ ಹಾಕೋಬೇಕು. ಈಗ 5 ಚೈನ್ ಆಯಿತು. 5 ಚೈನ್ ಆದಮೇಲೆ ಅದನ್ನು ಸ್ಯಾರಿಗೆ ಲಾಕ್ ಮಾಡಬೇಕು. ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡಿಕೊಂಡು ಅದನ್ನು ಸ್ಯಾರಿಗೆ ಈ ರೀತಿ ಇಟ್ಟು ಕ್ರೋಶನ ಒಳಗೆ ಹಾಕಬೇಕಾಗುತ್ತೆ. ನೀವು ಕ್ರೋಶನ ಒಳಗೆ ಹಾಕಿ ಹಿಂದೆಗಡೆಯಿಂದ ದಾರ ತಗೊಂಡು 2 ಆಗುತ್ತೆ, ಮತ್ತು 2ನ್ನು 1 ಮಾಡಬೇಕು. ಇದು 5 ಚೈನ್ 1 ಟೈಮ್ ಆಯಿತು. ಇದೇ ರೀತಿ 4 ಟೈಮ್ಸ್ ಮಾಡಬೇಕು. 2 3 4 and 5. So 5 chains ಆಯಿತು. 5 ಚೈನ್ಸ್ನ ಮತ್ತೆ ಸ್ಯಾರಿಗೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಸೊ ಸ್ಯಾರಿದು ಪಲ್ಲು ಏನಿದೆ ಅದು ಕ್ಲೀನಾಗಿ ಜಿಗ್ಜಾಗ್ ಆಗಿರ್ಬೇಕು ನಿಮಗೆ, ಇಲ್ಲಾಂದರೆ ಬೇಸ್ ಲೈನ್ ಕರೆಕ್ಟಾಗಿ ಬರೋದಿಲ್ಲ. ನೆಕ್ಸ್ಟ್ 2ನ್ನು 1 ಮಾಡಬೇಕು. ಈ ರೀತಿ 5 ಚೈನ್ಸ್ 2 ಟೈಮ್ಸ್ ಆಯಿತು. ಇದೇ ರೀತಿ 5 ಚೈನ್ಸ್ನ ಇನ್ನೂ 2 ಸಲ ಹಾಕ್ಕೋಬೇಕು. ಟೋಟಲ್ 5 ಚೈನ್ಸ್ನ 4 ಟೈಮ್ಸ್ ಹಾಕ್ಕೋಬೇಕು. ನೋಡಿ, ಈ ರೀತಿ 5 ಚೈನ್ಸ್ 4 ಟೈಮ್ಸ್ ಆಗಿದೆ. ನೆಕ್ಸ್ಟು 6 ಚೈನ್ಸ್ ಹಾಕೋಬೇಕು. 1 2 3 4 5 6, 6 ಚೈನ್ಸ್ ಹಾಕೋ. ಫಸ್ಟ್ ಒಂದು ಲಾಕ್ ಬಿಟ್ಟು ಮಿಕ್ಕಿದ 6 ಲೆಕ್ಕ ತೊಗೋಬೇಕು. ಹಾಕಿ ನೆಕ್ಸ್ಟ್ ಅದನ್ನು ಬಟ್ಟೆಗೆ ಲಾಕ್ ಮಾಡಬೇಕು. ಅದನ್ನು ಯಾವ ರೀತಿ ಲಾಕ್ ಮಾಡಬೇಕಂದ್ರೆ ಸ್ವಲ್ಪ ಲೂಪ್ ಟೈಪ್ ಬರೋ ಥರ ಲಾಕ್ ಮಾಡ್ಕೋಬೇಕು. ಈ ರೀತಿ ಲೂಪ್ ಟೈಪ್ ಬರೋ ಥರ ಲಾಕ್ ಆದಮೇಲೆ ನೆಕ್ಸ್ಟ್ ಮತ್ತೆ 5 ಚೈನ್ಸ್ನ 5 ಟೈಮ್ಸ್ ಹಾಕ್ಕೋಬೇಕು. ಸ್ಟಾರ್ಟಿಂಗ್ 5 ಚೈನ್ಸ್ನ 4 ಟೈಮ್ಸ್ ಹಾಕ್ಕೊಂಡಿದ್ವಿ. ಸ್ಯಾರಿ ಸ್ಟಾರ್ಟಿಂಗ್ ಮಾತ್ರ 4 ಟೈಮ್ಸ್, ಇನ್ನೆಲ್ಲ ಸ್ಯಾರಿ ಫುಲ್ಲು 5 ಚೈನ್ಸ್ನ 5 ಟೈಮ್ಸ್ ಹಾಕ್ಕೋಬೇಕು ಮತ್ತು 6 ಚೈನ್ಸ್ನ 1 ಟೈಮ್ ಹಾಕ್ಕೋಬೇಕು. ಈಗ 5 ಚೈನ್ಸ್ 2 ಟೈಮ್ಸ್ ಆಯಿತು.
ನೆಕ್ಸ್ಟು 5 ಚೈನ್ 5 ಟೈಮ್ಸ್ ಈ ರೀತಿ 5 ಚೈನ್ನ 5 ಟೈಮ್ಸ್ ಹಾಕಿದ್ದೀನಿ. ಮತ್ತು 6 ಚೈನ್, 6 ಚೈನ್ನ ಒಂದು ಸಲ. ಇದೇ ರೀತಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. 5 chain 5 times, 6 chain 1 time, ಮತ್ತು 5 chain 5 times, 6 chain 1 time. ಈ ರೀತಿ ಸ್ಯಾರಿ ಫುಲ್ ಕಂಪ್ಲೀಟ್ ಮಾಡಬೇಕು. ನೋಡಿ, ಸ್ಟಾರ್ಟಿಂಗ್ 1 2 3 4 ಮತ್ತು 6 ಚೈನ್ಸ್, ಮತ್ತು 1 2 3 4 5, 5 ಟೈಮ್ಸ್ ಆದಮೇಲೆ 6 ಚೈನ್ಸ್. ಈ ರೀತಿ ಸ್ಯಾರಿ ಫುಲ್ ಆಗಿದೆ. ನೆಕ್ಸ್ಟು ಸೆಕೆಂಡ್ ಸ್ಟೆಪ್ಪಿಗೆ ಮತ್ತು ಗ್ರೀನ್ ಕಲರೇ ತೊಗೊಂಡಿದ್ದೀನಿ ನಾನು. ಕಾಂಟ್ರಾಸ್ಟ್ ಕಲರ್ ತೊಗೊಳ್ಳಿ ಪಲ್ಲುಗೆ ಯಾವತ್ತು ಸ್ಟಾರ್ಟಿಂಗ್ ಚೈನ್ಸ್ನ. ಫಸ್ಟ್ ಲೈನ್ ಹಾಕಿದ್ವಲ್ಲ ಅದ್ರ ಒಳಗಡೆಯಿಂದನೇ ಮತ್ತೆ ಥ್ರೆಡ್ನ ಈಚೆ ತೊಗೋಬೇಕು. ಈಗ 5 ಚೈನ್ ಏನು ಹಾಕಿದ್ವಿ ಅದ್ರ ಮೇಲೆ ಮತ್ತೆ 5 ಚೈನ್ನ ತೊಗೋಬೇಕು. 5 ಚೈನ್ ಆದಮೇಲೆ ಅದನ್ನು 5 ಚೈನ್ಗೆ ಲಾಕ್ ಮಾಡಬೇಕಿಲ್ಲಿ ಮಧ್ಯದಲ್ಲಿ ಹಾಕಿರ್ತೀವಲ್ಲ ಅದು ಎರಡು ಥ್ರೆಡ್ ಮಧ್ಯ ಕ್ರೋಶನ ಒಳಗೆ ಹಾಕಿ ಹಿಂದೆಯಿಂದ ಥ್ರೆಡ್ನ ತೊಗೋಬೇಕು. ಹಿಂದೆಯಿಂದ ಈ ರೀತಿ ಥ್ರೆಡ್ ತೊಗೊಂಡು 2 ಥ್ರೆಡ್ ಬರುತ್ತೆ ಮತ್ತು ಎರಡನ್ನ ಒಂದು ಮಾಡಬೇಕು. ಈ ರೀತಿ 5 ಚೈನ್ಸ್ ಮೇಲೆ 5 5 ಚೈನ್ಸ್ ಹಾಕಬೇಕು ಫಸ್ಟು. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, 5 ಚೈನ್ ಮೇಲೆ ಮತ್ತೆ ಲಾಕ್ ಮಾಡಿದ್ದೀನಿ ನಾನು. 5 ಚೈನ್ ಮೇಲೆ 5 ಚೈನ್ಸ್ ಹಾಕ್ಕೊಳ್ತಾ ಹೋಗಬೇಕು. ಅದು ಅಪ್ ಟು ಆರ್ಚ್ ಸ್ಟಾರ್ಟ್ ಆಗೋವರೆಗೂ ಈ ರೀತಿ ಸ್ಟೆಪ್ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಮತ್ತು 5 ಚೈನ್ಸ್ನ ಇಲ್ಲಿಗೆ ಲಾಕ್ ಮಾಡಬೇಕು. ಮತ್ತು ಈಗ ನೋಡಿ, 6 ಚೈನ್ಸ್ಗೂ ಮುಂಚೆ ಒಂದು 5 ಚೈನ್ ಹಾಕಿರ್ತೀವಲ್ಲ, ಇದ್ರ ಒಳಗಡೆ 2 ಸಲ ಸಿಂಗಲ್ ಕ್ರೋಶ ತೊಗೋಬೇಕು. ಅಂದರೆ ಮಧ್ಯದಿಂದ ದಾರ ಈ ರೀತಿ ತೊಗೊಂಡು ಎರಡನ್ನು ಒಂದು ಮಾಡಿ, ಮತ್ತು ಇನ್ನೊಂದು ಸಲ ಕೆಳಗಡೆಯಿಂದ ಈ ರೀತಿ ಕ್ರೋಶ ಹಾಕಿ ಎರಡನ್ನು ಒಂದು ಮಾಡೋದು. ಇದು 2 ಸಿಂಗಲ್ ಕ್ರೋಶ ಆಯಿತು. ಯಾವಾಗ ಹಾಕಬೇಕಂದ್ರೆ ಈಗ 6 ಚೈನ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಇರೋ ಚೈನ್ಸಿಗೆ ಈ ರೀತಿ ಹಾಕಬೇಕು. ಮತ್ತು ಸೂಜಿ ಮೇಲೆ 2 ಸಲ ದಾರ ತೊಗೊಂಡು ಒಳಗಡೆಯಿಂದ ಎರಡನ್ನು ಒಂದು ಮಾಡಬೇಕು, ಮತ್ತು ಎರಡನ್ನು ಒಂದು ಮಾಡಬೇಕು, ಮತ್ತು ಎರಡನ್ನು ಒಂದು ಮಾಡಬೇಕು. ಇದು ಟ್ರಿಪಲ್ ಕ್ರೋಶ, ಅಂದರೆ ಒಂದು ಕಂಬ ಲೆಕ್ಕ ಆಯ್ತು. ಈಗ ಬೇಸ್ ಚೈನ್ ಬಿಟ್ಬಿಟ್ಟು ಮಿಕ್ಕಿರೋದು ಈಗ ನಾವು ಹಾಕಿದ್ದು ಒಂದು ಕಂಬ. ಮತ್ತು ನೆಕ್ಸ್ಟು ಮತ್ತೆ ಕ್ರೋಶ ಮೇಲೆ 2 ಸಲ ಈ ರೀತಿ ಥ್ರೆಡ್ನ ತೊಗೊಂಡು ಮತ್ತು 4 ಬರುತ್ತೆ. 4ರಲ್ಲಿ ಫಸ್ಟು ಎರಡನ್ನು ಒಂದು ಮಾಡಿ, ಮತ್ತು ಎರಡನ್ನು ಒಂದು ಮಾಡಿ, ಮತ್ತು ಎರಡನ್ನು ಒಂದು ಮಾಡಿ. ಫಸ್ಟು 4 ಇರುತ್ತೆ, ಆಮೇಲೆ 3 ಆಗುತ್ತೆ, ಆಮೇಲೆ 2 ಆಗುತ್ತೆ, 2 ಇಂದ 1 ಮಾಡ್ತೀವಿ. ಇದೇ ರೀತಿ ಕಂಬಗಳನ್ನ ಹಾಕೋತಾ ಹೋಗಬೇಕಾಗತ್ತೆ. ಟ್ರಿಪಲ್ ಕ್ರೋಶ ಅಂತ ಕರಿತೀವಿ ಇದಕ್ಕೆ. ಸೊ ಇದರಲ್ಲಿ ಡಬಲ್ ಕ್ರೋಶನೂ ಮಾಡ್ಕೋಬೋದು. ಡಬಲ್ ಕ್ರೋಶ ಅಂದರೆ ಕ್ರೋಶನ 1 ಟೈಮ್ ಈ ರೀತಿ ರೊಟೇಟ್ ಮಾಡಿ ಹಾಕೋದನ್ನು ಡಬಲ್ ಕ್ರೋಶ. ಈ ರೀತಿ 2 ಟೈಮ್ಸ್ ಹಾಕಿದಾಗ ಏನಾಗುತ್ತೆ, ಅದು ಟ್ರಿಪಲ್ ಕ್ರೋಶ. ಓಕೆನಾ? ಈ ರೀತಿ ಎರಡನ್ನ ಒಂದೊಂದು ಮಾಡ್ತಾ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೇಕು. ಇದೇ ರೀತಿ 15 ಟ್ರಿಪಲ್ ಕ್ರೋಶನ ಹಾಕಬೇಕಾಗತ್ತೆ. ಎಷ್ಟು 6 ಚೈನ್ ಗ್ಯಾಪ್ ಒಳಗಡೆ 15 ಟ್ರಿಪಲ್ ಕ್ರೋಶನ ನಾನು ಹಾಕ್ತಾಯಿದ್ದೀನಿ.
ಇನ್ನೂ ಜಾಸ್ತಿ ಬೇಕಂದರೆ ಅದರಲ್ಲಿ ಇನ್ನು 1 ಅಥವಾ 2 ಎಕ್ಸ್ಟ್ರಾ ಹಾಕ್ಕೋಬೋದು. ಇನ್ನೂ ಜಾಸ್ತಿ ಬೇಕಂದರೆ ಈಗ ಬೇಸ್ ಚೈನ್ ಏನು ನೀವು 6 ಹಾಕ್ಕೊಂಡಿದ್ರಲ್ಲ ಅದನ್ನು 7 to 8 ಆ ಥರ ಇನ್ಕ್ರೀಸ್ ಮಾಡ್ತಾ ಹೋದಾಗೆಲ್ಲ ನಿಮಗೆ ಕಂಬಗಳು ಜಾಸ್ತಿ ಹಿಡಿತಾ ಹೋಗುತ್ತೆ. ಬೇಸ್ ಚೈನಲ್ಲಿ ಏನು ಹಾಕಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಟ್ರಿಪಲ್ ಕ್ರೋಶ ಡಬಲ್ ಕ್ರೋಶ ನೀವು ಎಷ್ಟು ಹಾಕ್ತೀರಾ ಅಲ್ಲಿ ಗ್ಯಾಪಲ್ಲಿ ಎಷ್ಟಿರುತ್ತೋ ಅಷ್ಟು ಮಾತ್ರ ಹಾಕಬೇಕಾಗತ್ತೆ. ನಾರ್ಮಲಿ ಈಗ ಸಪೋಸ್ 6 ಇದ್ದರೆ 6 ಡಬಲ್ ಅಂದರೆ 12 to 15 ಒಳಗಡೆ ಕಂಬಗಳನ್ನ ಹಾಕ್ಕೋಬೋದು. ಅದಕ್ಕೂ ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ಸುಕ್ಕು ಬಂದುಬಿಡುತ್ತೆ, ಆರ್ಚ್ ಕರೆಕ್ಟಾಗಿ ಕಾಣೋದಿಲ್ಲ ನಿಮಗೆ, ಸುಕ್ಕು ಸುಕ್ಕು ಕಾಣುತ್ತೆ, ಮಡಚ್ಕೊಂಡಂಗೆ ಕಾಣುತ್ತೆ. ಸೊ ಹಾಗೆ ಕಾಣಬಾರ್ದು ಅಂದರೆ ಕರೆಕ್ಟ್ ಫಿನಿಶಿಂಗ್ ನೋಡ್ಕೋತಾ ನೋಡ್ಕೋತಾ ಹಾಕೋತಾ ಹೋಗ್ಬೇಕು ನೀವು. ನೋಡಿ ಈ ರೀತಿ 15 ಟ್ರಿಪಲ್ ಕ್ರೋಶ ಆದಮೇಲೆ ಈ ರೀತಿ ಕಾಣುತ್ತೆ. ಈಗ ಇದನ್ನು ಅದರ ಪಕ್ಕದಲ್ಲಿ ಕೆಳಗಡೆಯಿಂದ ದಾರ ತೊಗೊಂಡು ಎರಡನ್ನು ಒಂದು ಮಾಡ್ತೀನಿ. ಈಗಾಗಲೇ ನಾವು ಸ್ಟಾರ್ಟ್ ಮಾಡುವಾಗ ಯಾವ ರೀತಿ 2 ಸಿಂಗಲ್ ಕ್ರೋಶ ಹಾಕ್ಕೊಂಡು ಸ್ಟಾರ್ಟ್ ಮಾಡಿದ್ವಿ, ಅದೇ ರೀತಿ ಈಗ ಈ ಲಾಕ್ ಮಾಡುವಾಗಲೂ ಸಹ ಅದೇ ರೀತಿ 2 ಸಿಂಗಲ್ ಕ್ರೋಶ ಹಾಕಿಬಿಟ್ಟು ಈ ಆರ್ಚನ್ನ ಮುಗಿಸ್ಬೇಕು. ಮತ್ತು ಅಲ್ಲಿ ಲಾಕ್ ಮಾಡಿರ್ತೀವಲ್ಲ ಅದ್ರ ಒಳಗಡೆ ಮತ್ತೆ ಲಾಕ್ ಮಾಡಬೇಕು. 2 ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಅದರೊಳಗಡೆ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ನೆಕ್ಸ್ಟು 5 ಚೈನ್ಸ್ ಮೇಲೆ 5 ಚೈನ್ಸ್ ಹಾಕಬೇಕು. ಈಗ ಒಟ್ಟು ಅಲ್ಲಿ 5 ಚೈನ್ಸ್ನ 5 ಟೈಮ್ಸ್ ಆದಮೇಲೆ 6 ಚೈನ್ಸ್ ಹಾಕಿದ್ವು, ಅದರಲ್ಲಿ 1 5 ಚೈನು ಈಗ ಲಾಕ್ ಮಾಡೋದಕ್ಕೆ ಕಂಪ್ಲೀಟ್ ಆಯಿತು. ಇನ್ನು 4 5 ಚೈನ್ಸ್ ಇದೆ. 4 5 ಚೈನ್ಸ್ ಮೇಲೆ ಈ ರೀತಿ 5 ಚೈನ್ಸ್ ಮೇಲೆ 5 ಚೈನ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಈ ರೀತಿ 1 ಟೈಮ್ ಆಯಿತು. ನೆಕ್ಸ್ಟ್ ಮತ್ತೆ 5 ಚೈನ್ಸ್, 5 ಚೈನ್ ಮೇಲೆ ಮತ್ತೆ 5 ಚೈನ್, ನೆಕ್ಸ್ಟ್ ಮತ್ತೆ ಇನ್ನೊಂದು ಸಲ ರಿಪೀಟ್ ಮಾಡಬೇಕು. ಇದು 3 ಗ್ಯಾಪ್ ಬರುತ್ತೆ, ಏನಕ್ಕೆ ಅಂದರೆ 3 ಕುಚ್ಚು ಕಟ್ಟೋದಕ್ಕೆ ಬೇಕಾಗುತ್ತೆ, ಹಾಗಾಗಿ ಈ ಸ್ಪೇಸು ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಈಗ ನೋಡಿ, ಈಗ 6 ಚೈನ್ ಹಿಂದೆ ಒಂದು ಇದೆಯಲ್ಲ ಅದರಲ್ಲಿ 2 ಸಲ ಸಿಂಗಲ್ ಕ್ರೋಶ ತೊಗೋಬೇಕು. ಇಲ್ಲೇನು ಕನ್ಫ್ಯೂಷನ್ಸ್ ಆಗೋದಿಲ್ಲ ನಿಮಗೆ. 6 ಚೈನ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಇರೋ ಚೈನ್ ಒಳಗಡೆ 2 ಸಲ ಸಿಂಗಲ್ ಕ್ರೋಶ ಆದಮೇಲೆ ನೆಕ್ಸ್ಟು ಈ ರೀತಿ ಟ್ರಿಪಲ್ ಕ್ರೋಶ ಸ್ಟಾರ್ಟ್ ಮಾಡೋದು. 2 1 ಮಾಡಿ, 2 1 ಮಾಡಿ, ಮತ್ತು 2 1 ಮಾಡಿ, ಈ ರೀತಿ ಒಂದು ಕಂಬ ಆಯಿತು. ಇದೇ ರೀತಿ 15 ಕಂಬಗಳನ್ನ ಸ್ಯಾರಿ ಫುಲ್ ಹಾಕ್ಕೋತಾ ಹೋಗ್ತೀರಾ ನೀವು. ಸೊ ಹೊಸದಾಗಿ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ, ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ handwork, ಆರಿ ವರ್ಕ್ ಅಂತ ಏನು ಕರಿತೀವಿ ಅದರದ್ದು ಬೇಸಿಕ್ ಕ್ಲಾಸಸ್ ಇದೆ, ಹಾಗೆ ಕೆಲವು ಬ್ಲೌಸಸ್ ವೀಡಿಯೋ ಕ್ಲಾಸಸ್ಸು ಇದೆ, ಹಾಗೆ ಜೊತೆ ಜೊತೆಗೆ ಸ್ಯಾರಿ ಕುಚ್ ಕ್ಲಾಸಸ್ಸು ಸಹ ನಿಮಗೆ ನಡೀತಾ ಇರುತ್ತೆ. ಈ ರೀತಿ ನೋಡಿ ಕಂಬಗಳು 15 ಆಗಿದೆ. 15 ಟ್ರಿಪಲ್ ಕ್ರೋಶ ಆದಮೇಲೆ ಈ ಗ್ಯಾಪಲ್ಲಿ ನಾನು ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಆ ಗ್ಯಾಪಲ್ಲಿ ಮತ್ತೆ 2 ಸಿಂಗಲ್ ಕ್ರೋಶ ತೊಗೋಬೇಕು. ಸೇಮ್ ಅದೇ ರೀತಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊತ ಹೋಗಬೇಕು.
ಗ್ಯಾಪಲ್ಲಿ ತೊಗೊಂಡ್ಮೇಲೆ ಮತ್ತೆ 2 ಸಿಂಗಲ್ ಕ್ರೋಶ, ಆಮೇಲೆ 5 ಚೈನ್ ಮೇಲೆ 5 ಚೈನ್ಸ್, 4 ಟೈಮ್ಸ್ ಆದಮೇಲೆ 5ನೇ ಸಲ ತೊಗೊಳ್ಳುವಾಗ 2 ಸಿಂಗಲ್ ಕ್ರೋಶ ಹಾಕಿ ಡೈರೆಕ್ಟು ಟ್ರಿಪಲ್ ಕ್ರೋಶ ಕಂಬ ಎತ್ಕೊಳ್ಳೋದು. ಅದೇ ರೀತಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಈ ರೀತಿ ಬೀಡ್ಸ್ನ ಯೂಸ್ ಮಾಡಿ ಸ್ಯಾರಿ ಕಲರ್ ಪಿಂಕ್ ಕಲರ್ ಏನಿದೆ ಪಿಂಕ್ ಕಲರಲ್ಲಿ ಬೀಡ್ಸ್ನ ಹಾಕೋತಾ ಹೋಗ್ತೀನಿ. ಫಸ್ಟ್ ಸ್ಟೆಪ್ ನೋಡಿ, ಈ ರೀತಿ ಥ್ರೆಡ್ನ ಹೊರಗೆ ತೆಗಿಬೇಕು. ಸೇಮ್ ಈ ರೀತಿ 5 ಚೈನ್ ಮೇಲೆ 5 ಚೈನ್ನ ಹಾಕ್ಕೋತೀನಿ ನಾನು ಫಸ್ಟು. 5 ಚೈನ್ ಮೇಲೆ 5 ಚೈನ್ಸ್ನ ಹಾಕ್ಕೊಳ್ಳಿ. ಆ ಸೆಕೆಂಡ್ ಸ್ಟೆಪ್ಪಲ್ಲಿ ಲಾಕ್ ಮಾಡಿರ್ತೀವಲ್ಲ ಅದ್ರ ಮಧ್ಯ ಈ ರೀತಿ ಥ್ರೆಡ್ನ ಹೊರಗೆ ತೆಗಿಬೇಕು. ಸೀರೆಗೆ ಹಾಕಿರ್ತೀವ ಆ ಲೈನ್ಗಲ್ಲ, ಅದಕ್ಕೂ ಮುಂಚೆ ಈಗ ಹಾಕಿದ್ವಲ್ಲ ಆ ಸ್ಟೆಪ್ ಲೈನಿಗೆ ತೊಗೋಬೇಕು. 5 ಚೈನ್ ಮೇಲೆ ಮತ್ತೆ 5 ಚೈನ್. ಈಗ ನೆಕ್ಸ್ಟು 5 ಚೈನ್ ಏನಿದೆ ಅದ್ರ ಮೇಲೆ 5 ಹಾಕಬಾರ್ದು, 4 ಚೈನ್ಸ್ನ ಹಾಕಿ. ಯಾಕಂದರೆ ಈಗ ನೆಕ್ಸ್ಟ್ ಬೀಡ್ಸ್ ಹಾಕೋತಾ ಹೋಗ್ತೀವಿ. ಈ ರೀತಿ 4 ಚೈನ್ ಹಾಕಿಬಿಟ್ಟು ಅಲ್ಲಿ ಲಾಕ್ ಮಾಡಿರೋದಕ್ಕೆ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಿದೆ, ನೆಕ್ಸ್ಟು ಡೈರೆಕ್ಟ್ ಡಬಲ್ ಕ್ರೋಶ ಜೊತೆಗೆ ಬೀಡ್ಸ್ ಹಾಕೋತಾ ಹೋಗ್ತೀವಿ. ಈ ರೀತಿ ಫಸ್ಟ್ ಒಂದು ಬೀಡ್ ತೊಗೊಳ್ಳಿ, ಗೋಲ್ಡ್ ಬೀಡ್ ಒಂದು ಬೀಡ್ ತೊಗೊಂಡು ಈ ರೀತಿ ಅದು ದಾರನ ಅದರೊಳಗಡೆ ಇನ್ಸರ್ಟ್ ಮಾಡಬೇಕು. ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ತೊಗೊಳ್ಳಿ, ಇವೆರಡರ ಮಧ್ಯೆ ಗ್ಯಾಪ್ ಇರುತ್ತಲ್ಲ ಅಲ್ಲಿಂದ ಥ್ರೆಡ್ ತೊಗೊಂಡು ಎರಡನ್ನು ಒಂದು ಮಾಡಿ ಮತ್ತು ಎರಡನ್ನು ಒಂದು ಮಾಡಿ ಈ ರೀತಿ ಡಬಲ್ ಕ್ರೋಶ ಹಾಕೋತಾ ಹೋಗ್ಬೇಕು. ಅದಕ್ಕೆ ಫಸ್ಟ್ ನೆಕ್ಸ್ಟು ಒಂದು ಬೀಡ್ ಹಾಕ್ಕೊಳ್ಳಿ, ಸೂಜಿ ಮೇಲೆ ಒಂದು ಸಲ ದಾರ ತೊಗೊಳ್ಳಿ, ಅವೆರಡರ ನೆಕ್ಸ್ಟ್ ಕಂಬ ಮಧ್ಯ ತೊಗೊಂಡು ಎರಡನ್ನು ಒಂದು ಮತ್ತು ಎರಡನ್ನು ಒಂದು ಈ ರೀತಿ ಮಾಡ್ಕೋತಾ ಹೋಗಬೇಕು. ಅರೌಂಡ್ 14 ಬೀಡ್ಸ್ ಹಿಡಿಯುತ್ತೆ. 15 ಟ್ರಿಪಲ್ ಕ್ರೋಶದಲ್ಲಿ ಫಸ್ಟ್ ಒಂದು ಬಿಟ್ರೂ ನಿಮಗೆ 14 ಬೀಡ್ಸ್ ಹಿಡಿಯುತ್ತೆ. ಅದಕ್ಕೂ ಜಾಸ್ತಿ ಆದರೆ ರಿಂಕಲ್ಸ್ ಬಂದುಬಿಡುತ್ತೆ, ಮೀನ್ಸು ಆರ್ಚ್ ಏನಿರುತ್ತೆ ಆರ್ಚ್ ಸುಕ್ಕಾಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಬೀಡ್ಸ್ನ ನಿಧಾನಕ್ಕೆ ಹಾಕೋತಾ ಹೋಗಿ. ಫಸ್ಟ್ ಒಂದೊಂದು ತಗೊಳ್ಳಿ, ಆಮೇಲೆ ನಿಮಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಕ್ರೋಶಗೆ ಎರಡೆರಡು ಬೀಡ್ಸ್ ತೊಗೊಳ್ತಾ ಒಂದೊಂದೇ ಹಾಕೋತಾ ಹೋಗ್ಬೋದು. ಈ ರೀತಿ ಸೂಜಿ ಮೇಲೆ ದಾರ ತೊಗೋಬೇಕು, ಕಂಬಗಳ ಮಧ್ಯ ಇರೋ ಗ್ಯಾಪಲ್ಲಿ ಹಾಕಿ ಎರಡನ್ನು ಒಂದು ಮಾಡಿ ಮತ್ತು ಎರಡನ್ನು ಒಂದು ಮಾಡಿ. ಇದೇ ರೀತಿ ಆರ್ಚ್ ಫುಲ್ ಕಂಟಿನ್ಯೂ ಮಾಡ್ಕೋತಾ ಹೋಗ್ಬೇಕು ನೀವು. 14 ಬೀಡ್ಸ್ ಫಾರ್ 15 ಲೈನ್ಸ್ ಅಂದರೆ 15 ಕಂಬಗಳಿಗೆ ನಿಮಗೆ 14 ಬೀಡ್ಸು ಹಿಡಿಯುತ್ತೆ. 13 ಹಾಕಿದ್ರೂ ಸರಿ ಹೋಗಲ್ಲ, 15ಕ್ಕಿಂತ ಜಾಸ್ತಿ ಹಾಕಿದರೂ ಸರಿ ಹೋಗಲ್ಲ, 15 ಹಾಕಿದರೂ ಸರಿ ಹೋಗಲ್ಲ. ಹಾಗಾಗಿ ನಿಮ್ಮ ಕಂಬಗಳು ಏನಿರುತ್ತೆ ಅದಕ್ಕಿಂತ ಒಂದು ಬೀಡನ್ನ ಕಮ್ಮಿ ಮಾಡಿ ಹಾಕಿ, ಯಾವಾಗಲೂ ನಿಮಗೆ ಕರೆಕ್ಟಾಗಿ ಬರುತ್ತೆ. ನಾನು ತೋರಿಸ್ತೀನಿ ನಿಮಗೆ ಹಾಕಿ. ಈ ರೀತಿ ಬೀಡ್ಸ್ ಹಾಕೋತಾ ಹೋಗಬೇಕು. ಹಾಗೆ ಈ ಗ್ಯಾಪಲ್ಲಿ ಮತ್ತೆ ಥ್ರೆಡ್ನ ಮೇಲೆ ತೊಗೊಳ್ಳಿ. ಗ್ಯಾಪಲ್ಲಿ ಥ್ರೆಡ್ನ ಮೇಲೆ ತೊಗೊಂಡ್ಮೇಲೆ ಮತ್ತೆ ಆ ಗ್ಯಾಪಲ್ಲಿ ಮತ್ತೆ 2 ಸಿಂಗಲ್ ಕ್ರೋಶ ಹಾಕ್ಕೋಬೇಕು.
ಒನ್ ಟೈಮ್ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಸಲ ಸಿಂಗಲ್ ಕ್ರೋಶ ಹಾಕಿಬಿಟ್ಟು ಆ ಗ್ಯಾಪ್ ಒಳಗಡೆ ಮತ್ತೆ ಲಾಕ್ ಮಾಡಬೇಕು. ಸೆಕೆಂಡ್ ಸ್ಟೆಪ್ಪಲ್ಲಿ ಏನು ಗ್ರೀನ್ ಕಲರ್ ಥ್ರೆಡ್ ಇರುತ್ತೆ ಅದ್ರ ಮೇಲ್ಗಡೆ ಮತ್ತೆ ಲಾಕ್ ತೊಗೋಬೇಕು ಪಿಂಕ್ ಕಲರ್ ಥ್ರೆಡ್ಡಿಂದು. ಮತ್ತು 5 ಚೈನ್ಸ್ ಮೇಲೆ 5 ಚೈನ್ಸ್ ಈ ರೀತಿ ಲಾಕ್ ಒಳಗಡೆ ಥ್ರೆಡ್ನ ಮೇಲೆ ತೊಗೊಳ್ಳಿ. ಮತ್ತು 5 ಚೈನ್ಸ್ ಮೇಲೆ ಮತ್ತೆ 5 ಚೈನ್ಸ್ ಹಾಕ್ಕೋಬೇಕು. 3 4 5, 5 ಚೈನ್ಸ್ ಮೇಲೆ 5 ಚೈನ್ಸ್ ಹಾಕ್ಕೊಳ್ಳಿ. ಮತ್ತು 5 ಚೈನ್ಸ್ ಮೇಲೆ 4 ಚೈನ್ಸ್ ಹಾಕ್ಕೊಳ್ಳಿ. ನೆಕ್ಸ್ಟು ಇಲ್ಲಿಂದ ಬೀಡ್ಸ್ ಹಾಕ್ಕೋಬೇಕು. ಸೇಮ್ ಸ್ಟೆಪ್ಪು ಅದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬೇಕು. ಗೋಲ್ಡ್ ಬೀಡ್ ಹಾಕಿ ಸೂಜಿ ಮೇಲೆ ದಾರ ತೊಗೊಂಡು ಡಬಲ್ ಕ್ರೋಶ ಮಾಡ್ಕೊತಾ ಹೋಗಬೇಕು. ಎರಡನ್ನು ಒಂದು ಮಾಡಿ, ಎರಡನ್ನು ಒಂದು ಮಾಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಅದೇ ರೀತಿ ನಾನು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಿದ್ದೀನಿ. ಈ ರೀತಿ ಫಿನಿಶಿಂಗ್ ಕಾಣುತ್ತೆ ನಿಮಗೆ, ಕ್ಲಿಯರ್ ಫಿನಿಶಿಂಗ್ ಬರುತ್ತೆ. ಆ ಗ್ಯಾಪಲ್ಲಿ ಎರಡನ್ನ ಒಂದು ಮಾಡಿ, ಮತ್ತೆ ಎರಡನ್ನ ಒಂದು ಮಾಡಿ, 2 ಸಿಂಗಲ್ ಕ್ರೋಶ ತಗೊಳ್ಳಿ. 2 ಸಿಂಗಲ್ ಕ್ರೋಶ ಆದಮೇಲೆ ನೆಕ್ಸ್ಟು ಲಾಕ್ ಒಳಗಡೆ ಲಾಕ್ ಮಾಡಿ, ಮತ್ತು 5 ಚೈನ್ಸ್ ಮೇಲೆ 5 ಚೈನ್ಸ್ನ ತೊಗೋಬೇಕು ಈ ರೀತಿ. ಮತ್ತು 5 ಚೈನ್ಸ್ ಮೇಲೆ 5 ಚೈನ್ಸ್, then 5 chains ಮೇಲೆ 4 ಚೈನ್ಸ್, 5 ಚೈನ್ಸ್ ಮೇಲೆ 4 ಚೈನ್ಸ್ನ ತೊಗೊಳ್ಳಿ. ಫಸ್ಟ್ ಲಾಕ್ ಮಾಡಿ, ಲಾಕ್ ಆದಮೇಲೆ 5 ಚೈನ್ಸ್ ಮೇಲೆ 4 ಚೈನ್ಸ್ನ ತೊಗೊಂಡು 5 ಚೈನ್ ಗ್ಯಾಪಿಗೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. Next step same sari full ಅದೇ ರೀತಿ 15 ಟ್ರಿಪಲ್ ಕ್ರೋಶಾಗೆ 14 ಬೀಡ್ಸ್ನ ಹಾಕ್ಕೋತಾ ಹೋಗೋದು. ಅದೇ ರೀತಿ ಮಧ್ಯ 3 3 ಏನಿದೆ ಅಲ್ಲಿ 3 ಕುಚ್ಚು ಬರುತ್ತೆ ನಿಮಗೆ. ಇದೇ ರೀತಿ ಬೀಡ್ಸ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಸ್ಯಾರಿ ಫುಲ್ಲು. ನೆಕ್ಸ್ಟ್ ಈ ರೀತಿ ಇದಕ್ಕೆ ಕುಚ್ಚನ್ನ ಕಟ್ಟಿದ್ದೀನಿ. ಈ ರೀತಿ ಕುಚ್ಚನ್ನ ಕಟ್ಟಿ ನೆಕ್ಸ್ಟ್ ಸ್ಟೋನ್ ಚೈನ್ ಹಾಕಿದರೆ ಈ ಸ್ಟೆಪ್ ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ ಯಾವ ರೀತಿ ಈ ರೀತಿ ಬೀಡ್ಸ್ ಹಾಕಿಬಿಟ್ಟು ಕುಚ್ಚು ಕಟ್ಟೋದನ್ನು ತೋರಿಸಿದ್ದೀನಿ. ಮಿಸ್ ಮಾಡ್ದಲೇ ಹೋಗಿ ನೋಡಿ. Thank you for watching.